ಜೀವನದಲ್ಲಿ ಸಾಕಷ್ಟು ಸಿರಿವಂತರಾಗಿ ಹಣ ಸಂಪಾದಿಸಬಹುದು ಈ ಐದು ರಾಶಿದಲ್ಲಿ ಇರುವಂತಹ ಜನರು. ಅದರಲ್ಲಿ ನೀವಿದ್ದೀರಾ ಅಂತ ನೋಡಿಕೊಳ್ಳಿ. ನಮ್ಮಲ್ಲಿ ಬಹಳಷ್ಟು ಜನ ಹಣ ಸಂಪಾದನೆ ಮಾಡಬೇಕು ಎನ್ನುವುದು ಕನಸಾಗಿ ಕಟ್ಕೊಂಡಿರ್ತಾರೆ. ಹಲವರು ಹಣಕ್ಕೋಸ್ಕರ ಏನೆಲ್ಲ ಕಷ್ಟ ಪಡ್ತಾರೆ. ಇನ್ನು ಕೆಲವರು ಕಷ್ಟ ಬೀಳದೇನೆ ಹಣ ಐಶ್ವರ್ಯ ಬಂದು ಬೀಳುತ್ತೆ. ಇನ್ನು ಕೆಲವರು ಎಷ್ಟು ಕಷ್ಟವನ್ನ ಮಾಡಿದ್ರೂ ಐಶ್ವರ್ಯ ಬರೋದಿಲ್ಲ. ಒಬ್ಬ ಮನುಷ್ಯ ಎಷ್ಟು ಸಂಪಾದನೆ ಮಾಡ್ತಾನೆ ಅವನ ಹುಟ್ಟಿದ ರಾಶಿ ಮೇಲೆ ಆಧರಿಸಿರುತ್ತಂತ ಶಾಸ್ತ್ರಗಳು ಹೇಳ್ತಾ ಇವೆ. ಈ ಐದೇ ರಾಶಿಯವರು ಕಷ್ಟ ಬೀಳದೇನೆ ಐಶ್ವರ್ಯವನ್ನ ಹಣವನ್ನ ಸಂಪಾದನೆ ಮಾಡ್ತಾರಂತೆ. ಹಾಗಾದ್ರೆ ಆ ರಾಶಿಯವರು ಯಾರು ಅಂತ ನೋಡೋಣ ಬನ್ನಿ. ಮೊದಲಿಗೆ ಕನ್ಯಾ ರಾಶಿ. ಈ ಲೋಕದಲ್ಲಿ ಸಾಕಷ್ಟು ಜನ ಶ್ರೀಮಂತರಿದ್ದಾರೆ. ಕನ್ಯಾ ರಾಶಿಗೆ ಸೇರಿದವರು ನೀವಾಗಿದ್ರೆ ನಿಮಗೆ ಮುಟ್ಟಿದ್ದೆಲ್ಲ ಬಂಗಾರವಾಗುತ್ತೆ. ಅಷ್ಟೇ ಅಲ್ಲ, ನೀವು ಐಶ್ವರ್ಯವಂತರಾಗ್ತೀರಾ. ನೀವು ಯಾವುದೇ ಕೆಲಸ ಇರ್ಲಿ ಭಯ ಪಡದೆ ನಿರ್ಭಯದಿಂದ ಮಾಡ್ತೀರಾ. ಅಷ್ಟೇ ಅಲ್ಲ, ಒಂದು ಕ್ರಮಬದ್ಧವಾದ ಕೆಲಸವನ್ನ ಮಾಡಿ ಕೆಲಸ ಆಗುವವರೆಗೆ ನಿದ್ದೆ ಕೂಡ ಮಾಡೋದಿಲ್ಲ. ಹೀಗಾಗಿ ನೀವು ಬಹು ಬೇಗ ಐಶ್ವರ್ಯವಂತರಾಗ್ತೀರಾ. ಇನ್ನು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿ ವ್ಯಕ್ತಿಯಲ್ಲಿ ಮಾನಸಿಕವಾಗಿ ಬಹಳ ಸದೃಢನಾಗಿದ್ದು ಧೈರ್ಯವಂತನಾಗಿರ್ತಾನೆ. ಇವರಿಗೆ ಹೊಸ ಹೊಸ ವಿಷಯಗಳನ್ನ ಕಲಿಯಬೇಕೆಂಬ ಆಸಕ್ತಿ ಬಹಳಷ್ಟು ಇರುತ್ತದೆ. ಅಷ್ಟೇ ಅಲ್ಲದೆ ಜೀವನದಲ್ಲಿ ಎಲ್ಲವನ್ನ ಕಲಿಯುವ ಆಸಕ್ತಿಯೊಂದಿಗೆ ಕಲಿತು ತೋರಿಸುವ ಸಾಮರ್ಥ್ಯ ಕೂಡ ಇರುತ್ತೆ. ಇನ್ನು ಯಾವುದೇ ಕೆಲಸವನ್ನ ಹಿಡಿದ್ರೆ ಕಷ್ಟ ಬರ್ಲಿ ನಷ್ಟ ಬರ್ಲಿ ಅವುಗಳನ್ನ ಹಿಂದಕ್ಕೆ ತಳ್ಳುತ್ತಾ ಮುಂದಕ್ಕೆ ಹೆಜ್ಜೆ ಇಡುತ್ತಾನೆ. ಇನ್ನು ಜೀವನದಲ್ಲಿ ಇವರು ತಮ್ಮ ಯಾವುದೇ ನಡೆ ಆಗ್ಲಿ ನುಡೆ ಆಗ್ಲಿ ತಮ್ಮ ಇಷ್ಟ ಬಂದಂತೆ ನಡೆದರೂ ಕೂಡ ಸಾಕಷ್ಟು ಮಾನಸಿಕ ಸ್ಥೈರ್ಯವನ್ನ ಧೈರ್ಯವನ್ನ ಹೊಂದಿದವರಂತವರಾಗಿರುತ್ತಾರೆ. ಇನ್ನು ಸಿಂಹರಾಶಿ. ಈ ರಾಶಿಯವರು ಬಹುಬೇಗ ಬೇರೆಯವರನ್ನ ತಮ್ಮ ವಶಕ್ಕೆ ತೆಗೆದುಕೊಳ್ಳೋದಲ್ಲದೆ ತಮ್ಮ ಯೋಚನಾ ಶಕ್ತಿಯಿಂದ ಇತರರನ್ನ ಆಕರ್ಷಿಸುತ್ತಾರೆ. ಇನ್ನು ತಾವು ಮುನ್ನಡೆಯುವುದಲ್ಲದೆ ತಮ್ಮ ಜೊತೆಗೆ ಇತರರನ್ನ ಕೂಡ ಮುನ್ನಡೆಯುವ ನಾಯಕತ್ವದ ಲಕ್ಷಣಗಳು ಇವರಲ್ಲಿ ಇರುತ್ತವೆ. ಆತ್ಮಸ್ಥೈರ್ಯ ಹೆಚ್ಚಾಗಿರುತ್ತದೆ, ಧೈರ್ಯ ಕೂಡ ಹೆಚ್ಚಾಗಿರುತ್ತದೆ, ಸಾಮರ್ಥ್ಯ ಅತಿ ಹೆಚ್ಚಾಗಿದ್ದು ಒಳ್ಳೆಯ ಗುಣಗಳನ್ನ ಹೊಂದಿರುತ್ತಾರೆ. ಹುಟ್ಟಿನಿಂದಲೇ ನಾಯಕತ್ವದ ಗುಣಗಳು ಬಹಳಷ್ಟು ಇದ್ದು ಸಿಂಹರಾಶಿಯವರು ತಮ್ಮ ಸಿದ್ಧಾಂತವನ್ನು ನಂಬಿಕೊಂಡು ಕೆಲಸವನ್ನ ನಿಷ್ಠೆಯಿಂದ ಮಾಡುವಂತವರಾಗಿರುತ್ತಾರೆ. ಇನ್ನು ವೃಷಭ ರಾಶಿ. ಈ ರಾಶಿಯವರು ತಮ್ಮ ಮೇಲೆ ನಂಬಿಕೆ ಜಾಸ್ತಿ ಇರೋದಿಲ್ಲ. ಸಂಪ್ರದಾಯ ಮತ್ತು ಶಾಸ್ತ್ರ ಪ್ರಕಾರ ಹೆಚ್ಚು ಪ್ರಾಮುಖ್ಯತೆಯನ್ನು ಕೊಡ್ತಾರೆ. ಇವರಲ್ಲಿ ತಾಳ್ಮೆ, ನಂಬಿಕೆ ಗುಣಗಳು ಹೆಚ್ಚಾಗಿರುತ್ತವೆ. ಇವರು ಗುರಿ ಸಾಧಿಸಲು ಸಾಕಷ್ಟು ಏಕಾಗ್ರತೆಯನ್ನ ಹೊಂದಿರುತ್ತಾರೆ. ಈ ರಾಶಿಯವರು ಹೆಚ್ಚಾಗಿ ಯಾರಿಗೂ ಮೋಸ ಮಾಡುವುದಿಲ್ಲ ಹಾಗೂ ಮೋಸ ಹೋಗುವುದಿಲ್ಲ. ಇನ್ನು ತಮ್ಮಲ್ಲಿ ಇದ್ದಷ್ಟು ಹಣ ಕಾಪಾಡಿಕೊಂಡು ಬಹುಬೇಗ ಸಿರಿವಂತರಾಗ್ತಾರೆ. ಇನ್ನು ಕಟಕ ರಾಶಿ. ಈ ರಾಶಿಯವರು ಕುಟುಂಬದ ಬಗ್ಗೆ ಹೆಚ್ಚು ಕಾಳಜಿ, ಪ್ರೀತಿ ಹೊಂದಿರ್ತಾರೆ. ಇವರಲ್ಲಿ ಒಬ್ಬ ವ್ಯಕ್ತಿ ಆಸೆಗೆ ತ್ಯಾಗಕ್ಕೆ ಇರುವಂತಹ ಗುಣ ಇವರಲ್ಲಿ ಇರುತ್ತೆ. ಮಮತೆ, ಕರುಣೆ ಹೆಚ್ಚಾಗಿರುತ್ತವೆ. ತಮ್ಮ ಸುರಕ್ಷತೆ ಬಗ್ಗೆ ಹೆಚ್ಚಾಗಿ ಆಲೋಚನೆ ಮಾಡುವಂತವರಾಗಿರುತ್ತಾರೆ. ಇನ್ನು ತಾವು ತಮ್ಮ ಜೊತೆಗಿನ ಇತರರನ್ನ, ಸಹೋದ್ಯೋಗಿಗಳನ್ನ ತಮ್ಮೊಂದಿಗೆ ಮುನ್ನಡೆಸುತ್ತಾ ಅವರಿಗೂ ಕೂಡ ಮಾರ್ಗದರ್ಶಕರಾಗಿರ್ತಾರೆ. ನೋಡಿ ಗೆಳೆಯರೇ, ಈ ಐದು ರಾಶಿಯವರ ಜೀವನ ಈ ರೀತಿಯಾಗಿರುತ್ತದೆ. ಇವರು ಬಹುಬೇಗ ಬಹಳಷ್ಟು ಸಂಪಾದನೆ ಮಾಡುವಂತಹ ಲಕ್ಷಣಗಳು ಸಾಕಷ್ಟು ಹೊಂದಿರ್ತಾರೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.